ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ವಿಶೇಷವಾಗಿ ನಮ್ಮ ಜೀವನದಲ್ಲಿ ಬಹಳಷ್ಟು ಕಷ್ಟಗಳಿರುತ್ತೆ. ಆ ಕಷ್ಟವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೆ ಹಲವಾರು ತಂತ್ರಗಳಿದೆ, ಮಂತ್ರಗಳಿದೆ, ಪೂಜೆಗಳಿದೆ. ಆದರೆ ಅದನ್ನೆಲ್ಲ ಮಾಡಬೇಕು ಅಂದರೆ ಒಂದು ಪರ್ಟಿಕ್ಯುಲರ್ ಸಮಯ ಬರಬೇಕು. ಆ ಒಂದು ಸಮಯ ಯಾವುದಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಅಭಿವೃದ್ಧಿಯಾಗುವಂತಹ ಒಂದು ಶುಭ ದಿನಗಳು, ರಾಜಯೋಗದ ದಿನಗಳು ಅಂತ ಹೇಳ್ತೀವಿ ನಾವು. ಸೊ ಹಾಗಾಗಿ ರಾಜಯೋಗ ಬರಬೇಕು ಅಂತ ಹೇಳಿದ್ರೆ ವಿಶೇಷವಾಗಿರ್ತಕ್ಕಂಥ ದಿನಗಳಲ್ಲಿ ನಾವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಲವರು ಹೇಳ್ತಾರೆ, ಇಂತಹ ಇಂತಹ ರಾಶಿಗಳಿಗೆ, ಇಂತಹ ಇಂತಹ ನಕ್ಷತ್ರಗಳಿಗೆ ಹೀಗೀಗಾಗತ್ತೆ ವರ್ಷ ಭವಿಷ್ಯ ಹೇಳಿಬಿಡ್ತಾರೆ. ಆದರೆ ಎಂಥದ್ದೇ ರಾಶಿ ಇರಲಿ, ಯಾವುದೇ ಒಂದು ನಕ್ಷತ್ರಗಳಿರಲಿ, ಎಲ್ಲರೂ ಕೂಡ ಸೇರಿ ಮಾಡುವಂತಹ ಒಂದು ಅದ್ಭುತ ಪೂಜೆ ಯಾವುದು ಅಂದರೆ ಸಂಕ್ರಾಂತಿಯ ಪರ್ವಕಾಲದಲ್ಲಿ ಮಾಡುವಂಥದ್ದು. ಸಂಕ್ರಾಂತಿಯ ದಿನ ರಾತ್ರಿ ಸೂರ್ಯ ಅಸ್ತಮಾನ ಆದಮೇಲೆ ನಾವು ರಾತ್ರಿ ಅಂತ ಹೇಳಿ ಕರಿತೀವಿ. ಸೊ ಅವತ್ತಿನ ದಿವಸ ರಾತ್ರಿ ನವಧಾನ್ಯವನ್ನು ಮನೆಗೆ ತಂದು ಆ ನವಧಾನ್ಯವನ್ನು ನಾವು ಕರೆಕ್ಟಾಗಿ ಒಂದು ಬಟ್ಟೆಯ ಮೇಲೆ ಇಟ್ಟು, ಆ ನವಧಾನ್ಯದ ಮೇಲೆ ಎಲೆ ಅಡಿಕೆ ದಕ್ಷಿಣೆಗಳನ್ನ ಇಟ್ಟು, ಒಂದೊಂದು ಲಿಂಬೆಹಣ್ಣುಗಳನ್ನ ಇಟ್ಟು ಆ ನವಗ್ರಹಗಳನ್ನ ಪೂಜೆ ಮಾಡುವಂಥದ್ದು. ನವಗ್ರಹ ಪೂಜೆ ಮಾಡಬೇಕು ಅಂತ ಹೇಳಿದ್ರೆ ನವಗ್ರಹಗಳಿಗೆ ಅಂದರೆ ಆ ಧಾನ್ಯಗಳಿಗೆ ಅರಿಶಿನ, ಕುಂಕುಮ, ಊದ್ಬತ್ತಿ, ಕರ್ಪೂರ, ಒಂದು ನೈವೇದ್ಯ ಎಲ್ಲ ಕೊಡುವಂಥದ್ದು. ಇದನ್ನೆಲ್ಲ ಮಾಡಿ ಅಲ್ಲಿ 9 ಲಿಂಬೆಹಣ್ಣುಗಳನ್ನ ನಾವು ಏನು ಇಟ್ಟಿರ್ತೀವಿ, ಆ 9 ಲಿಂಬೆಹಣ್ಣುಗಳನ್ನ ತೆಗೆದಿಟ್ಕೋಬೇಕು. ಈ ಧಾನ್ಯವನ್ನು ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಒಂದೊಂದು ರೂಪಾಯಿ ಕಾಯಿನ್ ಇಟ್ಬಿಟ್ಟು ಧಾನ್ಯವನ್ನು ಆ ಬಟ್ಟೆಯಲ್ಲೇ ಕಟ್ಬಿಡಬೇಕು. ಕಟ್ಬಿಟ್ಟು ಈ ಧಾನ್ಯದ ಗಂಟನ್ನು ಅವತ್ತಿನ ದಿವಸ ರಾತ್ರಿ ತಲೆಯ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಮಾರನೇ ದಿನ ಈ ಧಾನ್ಯವನ್ನು ನಿಮ್ಮ ಒಂದು ಜಾಗದಲ್ಲಿ, ಅಂದರೆ ನಿಮ್ಮದು ಹೊಲ ಗದ್ದೆಗಳಿರ್ಬೋದು, ಮನೆ ಇರ್ಬೋದು, ತೋಟ ಇರ್ಬೋದು, ಅಂತಹ ಒಂದು ಜಾಗದಲ್ಲಿ ಆ ನವಧಾನ್ಯವನ್ನು ಪ್ರತಿ ಮೂಲೆ ಮೂಲೆಗೂ ಹಾಕ್ಕೊಂಡು ಬರುವಂಥದ್ದು. ಗುರುಗಳೇ, ನಮ್ಮದು ಬಾಡಿಗೆ ಮನೆ ಇದೆ, ಏನು ಮಾಡೋದು? ನಾವು ಲೀಸ್ಗೆ ಹಾಕ್ಸ್ಕೊಂಡಿದ್ದೀವಿ ಮನೆ, ಏನು ಮಾಡೋದು? ಈ ಥರ ಇದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಎಲ್ಲ ನವಧಾನ್ಯಗಳನ್ನು ಸೇರಿಸಿ ಆ ಬಟ್ಟೆನೇ 9 ಭಾಗಗಳನ್ನ ಮಾಡ್ಕೊಂಡು ಆ ಬಟ್ಟೆಯಲ್ಲೇ ಎಲ್ಲ ಗಂಟನ್ನು ಕಟ್ಕೊಂಡ್ಬಿಡೋದು, 9 ಗಂಟೆಗಳನ್ನ ಕಟ್ಟೋದು. ಕಟ್ಟಿಬಿಟ್ಟು ನಿಮ್ಮ ಮನೆಯ ಮೂಲೆ ಮೂಲೆಯಲ್ಲಿ ಅದನ್ನು ಇಟ್ಬಿಡಿ. ಇಟ್ಟಾದ ಮೇಲೆ ಈ ಒಂದು ಗಂಟನ್ನು ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಹರಿಯೋ ನೀರಲ್ಲಿ ಇದನ್ನು ಒಂದೊಂದಾಗಿ ಸೂರ್ಯಾಯ ನಮಃ, ಚಂದ್ರಾಯ ನಮಃ, ಮಂಗಳಾಯ ನಮಃ, ಬುಧಾಯ ನಮಃ, ಗುರುವೇ ನಮಃ, ಶುಕ್ರಾಯ ನಮಃ, ಶನೇಶ್ವರಾಯ ನಮಃ, ರಾಹುವೇ ನಮಃ, ಕೇತುವೇ ನಮಃ ಅಂತ ಬಿಟ್ಬಿಡೋದು. ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಇವತ್ತಿಂದ ನಮಗೆ ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡು ಅಂತೇಳಿ ನವಗ್ರಹಗಳಲ್ಲಿ ಪ್ರಾರ್ಥನೆಯನ್ನು ಮಾಡೋದು. ಇಡೀ ನಮ್ಮ ದೇಹದಲ್ಲಿ ನವಗ್ರಹಗಳೇ ಆ್ಯಕ್ಟ್ ಮಾಡುವಂಥದ್ದು. ಕಣ್ಣನ್ನು ನಾವು ಸೂರ್ಯ ಅಂತ ಹೇಳಿ ಕರಿತೀವಿ, ಚಂದ್ರ ಅಂತ ಹೇಳಿ ಕರಿತೀವಿ, ನಾಲಿಗೆಯನ್ನು ಗುರು ಅಂತ ಹೇಳಿ ಕರಿತೀವಿ, ಶನಿ ಅಂತ ಹೇಳಿ ಕರಿತೀವಿ, ಕೂದಲನ್ನು ಶನಿ ಅಂತ ಹೇಳಿ ಕರಿತೀವಿ, ನರಗಳನ್ನ ಬುಧ ಅಂತ ಹೇಳಿ ಕರಿತೀವಿ, ರಕ್ತವನ್ನು ಮಂಗಳ ಅಂತ ಹೇಳಿ ಕರಿತೀವಿ. ಹೀಗೆ ಒಂದೊಂದು ಭಾಗಕ್ಕೂ ಕೂಡ ಗ್ರಹಗಳು ಆ್ಯಕ್ಟ್ ಮಾಡ್ತವೆ. ಹಾಗಾಗಿ ನಿಮ್ಮ ಆರೋಗ್ಯ ಮತ್ತು ನಿಮ್ಮ ಒಂದು ಅನುಕೂಲ ಶುರುವಾಗಬೇಕು ಅಂದರೆ ಒಂದೇ ಒಂದು ದಿನ ಇರೋದು ಸಂಕ್ರಾಂತಿ ದಿನ. ಈ ಸಂಕ್ರಾಂತಿ ದಿನದಲ್ಲಿ ನಿಮ್ಮ ಒಂದು ಯಾವುದೇ ರಾಶಿ ಇದ್ರೂ, ಮೇಷದಿಂದ ಮೀನ ತನಕ ಯಾವುದೇ ರಾಶಿ ಇದ್ದರೂ, ಶುಭ ಇದ್ದರೂ ಅಷ್ಟೇ, ಅಶುಭ ಇದ್ದರೂ ಅಷ್ಟೇ, ಈ ರಾಶಿಯವರು ಇದನ್ನು ಮಾಡಿದಾಗ ಶುಭ ಇದ್ದವ್ರಿಗೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಫಲ ಸಿಗುತ್ತೆ, ಅಶುಭ ಇದ್ದವ್ರಿಗೆ ಶುಭ ಆಗುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ನಮಸ್ಕಾರ.